ನೋಡಿ ಫ್ರೆಂಡ್ಸ್, ಆ ದೇವಸ್ಥಾನದಲ್ಲಿ ಬೆಳಗ್ಗೆ ಇವ್ರು ಹೋಗುವ ಹೊತ್ನ್ಯಾಗನ ಪೂಜೆ ಆಗ್ತಿರ್ತೈತಿ. ಬೆಳಗ್ಗೆ ಐದುವರೆಗೆ ಅಂದ್ರೆ ಹೋಗಿರ್ತಾರೆ ಮನೆಯಿಂದ. ಪೂಜೆ ಹಾಕಿರ್ತೈತಲ್ಲ, ಗಂಧ ಹೂ ಕೊಡ್ತಾರೆ. ಇದು ಈಗ ತಲೆಗೆ ಹಾಕ್ಕೊಂಡ್ಬಿಡ್ತೇನೆ, ತಲೆಗೆ ಮುಡ್ಕೊಂಡ್ಬಿಡ್ತೇನೆ. ಬೆಳಗ್ಗೆ ಈಗ ಪೂಜೆ ಮಾಡ್ತೇನೆ, ಲೇಟ್ ಆಗುತ್ತೆ. ಪೂಜೆ ಮಾಡಿ ಚಹಾ ಕುಡಿದು ಮುಂದೆ ಬೇರೆ ಕೆಲಸ ಮಾಡ್ತೇನೆ ಫ್ರೆಂಡ್ಸ್. ನೋಡಿ, ದಿನ ಮಕ್ಕೊಂದೈತ್ರಿ ಇಲ್ಲಿ. ಅದಕ್ಕಾಗಿ ಈಗ ಕೇಸರಿ ಬಾತ್ ಮಾಡಿದೆ, ಮಾವಿನ ಹಣ್ಣಿನ ಕೇಸರಿ ಬಾತ್. ನೋಡಿ ಎಷ್ಟು ಚೆನ್ನಾಗಿ ಸಖತ್ತಾಗಿ ಬಂದಿದೆ ಮಾವಿನ ಹಣ್ಣಿನ ಕೇಸರಿ ಬಾತು. ಸ್ವಲ್ಪ ಇದು ಆರಲಿ, ತುಂಬ ಬಿಸಿ ಇದೆ. ಇದ್ರ ಮುಚ್ಚಳ ಹೊರಗಿದೆ, ತರ್ತೀನಿ ನೋಡಿ. ನೋಡಿ ಇಲ್ಲಿ ಈಗ ಮುಚ್ಚಳ ಮುಚ್ಚಿಬಿಡ್ತೇನೆ ಫ್ರೆಂಡ್ಸ್. ಇಷ್ಟೊಂದು ಬಿಸಿ ಇದ್ದರೆ ತಿನ್ಲಿಕ್ಕೆ ಕಷ್ಟ, ಒಂದು ಹತ್ತು ನಿಮಿಷ ಬಿಡ್ತೀನಿ. Hi, welcome back to YouTube channel. ಹೇಗಿದ್ದೀರ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಟೈಟಾನ್ thank you for ಇನ್ನು ಮೆಸೇಜ್ ಬರತೈತಿ ಫ್ರೆಂಡ್ಸ್ ಟೈಟಾನಿಂದ. ಅದೇ ಯಾಕೆ ಮೆಸೇಜ್ ಬತ್ತಂದ್ರೆ, ಮೊನ್ನೆ ನನ್ನ ಮಗನ ವಾಚು ಸೆಲ್ ಹೋಗಿತ್ತು, ಸೆಲ್ ಹಾಕಿಸ್ಕೊಂಬಂದೀವಿ ಆ ಟೈಟಾನಲ್ಲಿ ಹೋಗಿ. ಅದು ಮೆಸೇಜ್ ಬರ್ತಾಯಿದೆ ಈಗ ಫ್ರೆಂಡ್ಸ್. ಹೂ ಕೊಯ್ಲಿಕ್ಕೆ ಬಂದಿದ್ದೇನೆ, ಹೂ ತೋರಿಸ್ತೇನೆ ನೋಡಿ. ಇಲ್ಲಿ ಮಲ್ಲಿಗೆ ಸಕ್ಕರೆ ಆಗಾಗ್ತಾವೆ ಈಗ ಫುಲ್ಲು ಚೆನ್ನಾಗಿ. ಆ ಯಜಮಾನ್ರು ಬಂದರು ಫ್ರೆಂಡ್ಸ್. ಜಸ್ಟ್ ಎದ್ದದ್ದು ಈಗ ಅಷ್ಟೇ ರೀ. ಯಜಮಾನ್ರು ಬಂದಾರ ನೋಡ್ರಿ. ಯಾಕೆ ಎಣ್ಣೆ ಯಾಕ್ರಿ? ಗಾಡಿಗೆ ಏನಾಗೈತೆ? ಹಾಂ, ಗಾಡಿಗೆ ಏನೋ ಹತ್ತೈತ್ರಿ ಇಲ್ಲಿ, ಅದಕ್ಕೆ. ಮ್ಯಾನ ಚರ್ಮ್ಯಾನ, ಹಲಸಿನ ಹಣ್ಣಿನ ಮ್ಯಾಣ ಇವ್ರ ಕೈಗೆ ಹತ್ತೈತಿ. ಹೋಗಿ ಕೊಯ್ಕೊಂಬರ್ತಾನೆ ಫ್ರೆಂಡ್ಸ್ ಹೋಗಿ. ನೋಡಿ ಹೂ ಹೂ ಆಯಿತು ಫ್ರೆಂಡ್ಸ್, ಮುಗೀತು, ಕಮ್ಮಿ ಆಯಿತು ನೋಡಿ ಹೂವಿಂದು. ಸ್ವಲ್ಪ ಈಗ ಕಮ್ಮಿ ಆಗ್ತಾ ಬಂತು. ಶ್ರೇಯಮ್ಮ ಹೋದಳ್ರಕ್ಕಿ ಕಾಲೇಜಿಗೆ ಈಗ.
ಕರೆದೆ ನಾನು ಅಲ್ಲಿ.
ಹಾಂ ನೋಡಿ, ಹೂ ಒಂದಿಷ್ಟು ಕೊಯ್ಕೊಂಡೆ ಫ್ರೆಂಡ್ಸ್. ಈಗ ಯಜಮಾನ್ರು ಕೂಡ ದೇವಸ್ಥಾನಕ್ಕೆ ಹೋಗಿದ್ರಂತೆ ಬೆಳಗ್ಗೆ. ನನಗೆ ಹೂ ತೊಗೊಂಡಿದ್ದಾರೆ, ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಆ ದೇವಸ್ಥಾನದಲ್ಲಿ ಬೆಳಗ್ಗೆ ಇವ್ರು ಹೋಗುವ ಹೊತ್ನ್ಯಾಗನ ಪೂಜೆ ಆಗ್ತಿರ್ತೈತಿ. ಬೆಳಗ್ಗೆ ಐದುವರೆಗೆ ಅಂದ್ರೆ ಹೋಗಿರ್ತಾರೆ ಮನೆಯಿಂದ. ಪೂಜೆ ಹಾಕಿರ್ತೈತಲ್ಲ, ಗಂಧ ಹೂ ಕೊಡ್ತಾರೆ. ಇದು ಈಗ ತಲೆಗೆ ಹಾಕ್ಕೊಂಡ್ಬಿಡ್ತೇನೆ, ತಲೆಗೆ ಮುಡ್ಕೊಂಡ್ಬಿಡ್ತೇನೆ. ಬೆಳಗ್ಗೆ ಈಗ ಪೂಜೆ ಮಾಡ್ತೇನೆ, ಲೇಟ್ ಆಗುತ್ತೆ. ಪೂಜೆ ಮಾಡಿ ಚಹಾ ಕುಡಿದು ಮುಂದೆ ಬೇರೆ ಕೆಲಸ ಮಾಡ್ತೇನೆ ಫ್ರೆಂಡ್ಸ್.
ನೋಡಿ, ದಿನ ಮಕ್ಕೊಂದೈತ್ರಿ ಇಲ್ಲಿ. ಸೌಂಡ್ ಕಡಿಮೆ ಮಾಡ್ಕೊರಿ ಫ್ರೆಂಡ್ಸ. ನೋಡಿ, ಮಧ್ಯಾಹ್ನ ಊಟಕ್ಕೆ ನಾನಿಲ್ಲಿ ಸ್ವಲ್ಪ ಅನ್ನ ಮಾಡಿದ್ದೆ. ಮಧ್ಯಾಹ್ನ ಊಟಕ್ಕೆ ಬೆಳತಿಗೆ ಅನ್ನ ಕಡೆಗೆ ಇಟ್ಬಿಡ್ತೇನೆ. ಬೆಳತಿಗೆ ಅನ್ನ ಮಾಡಿದೆ. ಈಗ ಇಲ್ಲಿ ಇದು ಮಾಡಿದೆ ನೋಡಿ. ನಿನ್ನೆ ಯಜಮಾನ್ರು ಮಾವಿನ ಹಣ್ಣು ಭಾಳ ತಂದಿದ್ರಲ್ಲ ಫ್ರೆಂಡ್ಸ್, ಜಾಸ್ತಿ ಇತ್ತು, ಸ್ವಲ್ಪ ಇದು ಕೂಡ ಇತ್ತು, ತಿನ್ಲಿಕ್ಕೆ ಆಗ್ತಿರ್ಲಿಲ್ಲ. ಅದಕ್ಕಾಗಿ ಈಗ ಕೇಸರಿ ಭಾತ್ ಮಾಡಿದೆ, ಮಾವಿನ ಹಣ್ಣಿನ ಕೇಸರಿ ಭಾತ್. ನೋಡಿ ಎಷ್ಟು ಚೆನ್ನಾಗಿ ಸಖತ್ತಾಗಿ ಬಂದಿದೆ ಮಾವಿನ ಹಣ್ಣಿನ ಕೇಸರಿ ಭಾತು. ಸ್ವಲ್ಪ ಇದು ಆರಲಿ, ತುಂಬ ಬಿಸಿ ಇದೆ. ಇದ್ರ ಮುಚ್ಚಳ ಹೊರಗಿದೆ, ತರ್ತೀನಿ ನೋಡಿ. ನೋಡಿ ಇಲ್ಲಿ ಈಗ ಮುಚ್ಚಳ ಮುಚ್ಚಿಬಿಡ್ತೀನಿ ಫ್ರೆಂಡ್ಸ್. ಇಷ್ಟೊಂದು ಬಿಸಿ ಇದ್ದರೆ ತಿನ್ಲಿಕ್ಕೆ ಕಷ್ಟ. ಒಂದು ಹತ್ತು ನಿಮಿಷ ಬಿಡ್ತೀನಿ, ಚೆನ್ನಾಗಿ ಉಮ್ಗೊಳ್ಳುತ್ತೆ ಅದು ಕೇಸರಿ ಭಾತ್ ಕೂಡ. ಈಗ ಇಲ್ಲಿ ಯಜಮಾನ್ರಿಗೆ ಧನುಷನಿಗೆ ಸ್ವಲ್ಪ ಮಾವಿನ ಹಣ್ಣಿಂದು ಸಿಹಿ ಇದು ಜ್ಯೂಸ್ ಇದೆ, ಜ್ಯೂಸ್ ಇದೆ ಕೊಟ್ಬಿಡ್ತೀನಿ ಹಾಕಿ. ಸ್ವಲ್ಪ ಇದೆ ಮಾವಿನ ಹಣ್ಣಿನ ಜ್ಯೂಸು. ನಿನ್ನೆ ಮಾಡಿದ್ನೆಲ್ಲ ಅದು, ಇವತ್ತೇನು ಮಾಡಿಲ್ಲ ಫ್ರೆಂಡ್ಸ, ನಿನ್ನೆ ಮಾಡಿದ್ನೆಲ್ಲ ಅದು. ನೋಡಿ ಸಿಕ್ಕಾಪಟ್ಟೆ ಸೆಕೆ ಅಂತೂ ಇದೆ. ಬಾಳೆಗೊನೆಗಳು ಮತ್ತು ಮೂರು ಗಿಡ ಬಾಳೆಗೊನೆ ಬಿಟ್ಟಿದೆ, ಒಂದು ಕಡಿಬೇಕೀಗ ನಾಳೆ ಅಥವಾ ಇವತ್ತು. ಯಜಮಾನ್ರಿಗೆ ಸ್ವಲ್ಪ ಪುರ್ಸೊತ್ತಿಲ್ಲ, ಹಾಗಾಗಿ ಕಡ್ದಿಲ್ಲ ಫ್ರೆಂಡ್ಸ್, ಕಡ್ದಿಲ್ಲ, ಇನ್ನು ಕಡಿಬೇಕು. ಈಗ ಅವರಿಗೆ ಜ್ಯೂಸ್ ಕೊಡ್ತೇನೆ. ಈಗ ಮಧ್ಯಾಹ್ನ ಒಂದೂವರೆ ಆಗಿದೆ ಟೈಮು. ಊಟ ಕೊಡಬೇಕಂದ್ರೆ ಊಟ ಈಗ ಬೇಡ ಅಂತಂದರು, ಸ್ವಲ್ಪ ಲೇಟ್ ಮಾಡಿ ಮಾಡ್ತೇನೆ ಅಂದರು. ಸಾಂಬಾರಿದೆ, ಅನ್ನ ಮಾಡಿದ್ದೀನಿ, ಮತ್ತು ಇಲ್ಲಿ ಕೇಸರಿ ಭಾತಿದೆ. ನಿನ್ನೆ ರಾತ್ರಿ ಸ್ವಲ್ಪ ಹಪ್ಪಳ ಕರೆದಿದ್ದೆ, ಅದು ಒಂದು ನಾಲ್ಕಿದೆ. ಮಧ್ಯಾಹ್ನ ಊಟಕ್ಕೆ ಆಗುತ್ತೆ, ರಾತ್ರಿ ಊಟಕ್ಕೆ ಏನಾದರೂ ಮಾಡಿದರೆ ಆಯಿತು. ಮತ್ತು ಸಾಯಂಕಾಲ ಶ್ರೇಯ ಬರ್ತಾರಲ್ಲ, ಮಾಡಬೇಕು ಫ್ರೆಂಡ್ಸ್. ಹೇಗಿದ್ರು ಅಲ್ಲಿ ಕ್ಲೀನ್ ಮಾಡಿದ್ದೀನಲ್ಲ ಶೆಡ್ ಹತ್ರ, ಅಲ್ಲಿ ರೊಟ್ಟಿ ಮಾಡ್ಬೇಕಂತ ಮಾಡಿದೆ ಇವತ್ತು. ಏನಾದರೂ ಒಂದು ಮಾಡೋಷ್ಟು ಟೈಮೇ ಸಾಕಾಗ್ತಾಯಿಲ್ಲ, ಅದಕ್ಕಾಗಿ ಅಲ್ಲಿ ಗಟ್ಟಿ ರೊಟ್ಟಿ ಮಾಡಿಡಬೇಕು ಸ್ವಲ್ಪ ಅಂಥೇಳಿ ಅಂದ್ಕೊಂಡಿದ್ದೇನೆ. ನೋಡ್ತೇನೆ ಫ್ರೆಂಡ್ಸ್, ಮಾಡೋದಾದರೆ ಈಗ ಅವರಿಗೆ ಜ್ಯೂಸ್ ಕೊಟ್ಬಿಡ್ತೀನಿ. ಕೋಲ್ಡ್ ಆರ ಕೋಲ್ಡ್ ಆರುತ್ತೆ, ಮಳೆ ಬರ್ತಾಯಿದೆ, ಆದರೂ ಕೊಟ್ಬಿಡ್ತೀನಿ, ಪರವಾಗಿಲ್ಲ ಫ್ರೆಂಡ್ಸ್. ನೋಡಿ ಸಾಯಂಕಾಲ ಆರು ಗಂಟೆ ಆರೂವರೆ ಆಗ್ತಾ ಬಂದಿದೆ. ನೋಡಿ ಮಳೆ ಬರೋ ಥರ ಮೋಡಾಗಿದೆ, ಮಳೆ ಬಂದು ಹೋಯ್ತು ಈಗ ಒಂದು ಸ್ವಲ್ಪ. ಇನ್ನೇನು ಮಾಡ್ತೈತೆ ಗೊತ್ತಿಲ್ಲ. ನಾನು ಏನು ಮಾಡ್ಬೇಕಂದ್ರೆ ಇಲ್ಲಿ ಹೂವಿನ ಗಿಡಗಳದ್ದು ಕಟ್ ಮಾಡ್ಬೇಕಂತ ಬಂದೆ ಫ್ರೆಂಡ್ಸ್. ಇಲ್ಲಿ ಹೂವಿನ ಗಿಡಗಳು ಹೂ ಎಲ್ಲ ಆಗಿದ್ದು ಕಟ್ ಮಾಡಿದ್ದಿಲ್ಲ, ಕಟ್ ಮಾಡಿ ಹೋಗ್ಬೇಕಂತೇಳಿ ಬಂದು ನೋಡಿ ತೋರಿಸ್ತೀನಿ ನಿಮಗೆ. ನೋಡಿ ಇಲ್ಲಿ ಮಲ್ಲಿಗೆ ಗಿಡ ಹೂ ಆಗಿದ್ದು ಅಲ್ಲ, ಕಟ್ ಮಾಡಿರಲಿಲ್ಲ, ಕ ಅಲ್ಲೇ ಬಿಟ್ಟಿದ್ದು ಬಿಟ್ಟುಬಿಟ್ಟಿದ್ದೆ ಇವನ್ನೆಲ್ಲ. ಈಗ ಕಟ್ ಮಾಡಿದರೆ ಮತ್ತೆ ಚಿಗುರು ಬರ್ತಾವೆ ಚೆನ್ನಾಗಿ ಅಂಥೇಳಿ ಬಂದೆ ಸ್ವಲ್ಪ ಹೊರಗೆ, ಅಷ್ಟರಲ್ಲಿ ಒಂದು ಫೋನ್ ಬಂತು, ಫೋನಲ್ಲಿ ಮಾತಾಡ್ತಾಯಿದ್ದೆ. ಇಲ್ಲಿ ಕಟ್ ಮಾಡಿದೆ. ಈಗ ಗುಲಾಬಿ ಆಗ್ಯಾವ, ಗುಲಾಬಿನ ಗಿಡಗಳು ಕಟ್ ಮಾಡಿಲ್ಲ ಈಗ ತುಂಬ ದಿನ ಆಯಿತು ನೋಡಿ. ಸೊಳ್ಳೆ ಸೊಳ್ಳೆ ಒಂದು ಬಾಕಡೆ ಆಯ್ತಾವ. ಎಲ್ಲ ಕಟ್ ಮಾಡಿ ಹಾಕಿ ಹೋಗಿಬಿಡೋದು ಫ್ರೆಂಡ್ಸ್. ಮತ್ತು ಚೆನ್ನಾಗಿ ಚಿಗುರು ಬರ್ತಾವೆ ನೋಡಿ. ಇದು ಎಷ್ಟು ಚೆನ್ನಾಗಿತ್ತು ಮಣ್ಣು ಹೂವು. ಒಂದು ವಿಡಿಯೋದಲ್ಲಿ ಏನೋ ತೋರ್ಸಿನ ಕಾಣಿಸುತ್ತೆ ಇದು ನೋಡಿ. ಇನ್ನೂ ಎರಡು ಮೊಗ್ಗಿದಾವೆ ಇದಕ್ಕೆ, ಚೆನ್ನಾಗಿ ಮೊಗ್ಗಿದಾವೆ. ಇಲ್ಲಿ ಬನ್ನಿ ಫ್ರೆಂಡ್ಸ, ಇಲ್ಲೇ ನೋಡಿ ಇದು ಹೂ. ಇದು ತುಂಬ ದಿನ ಇರುತ್ತೆ ರೆಡ್ ಹೂ. ನಮ್ಮ ಕರಿಬೇವಿನ ಗಿಡ ಎಲ್ಲ ಒಣಗೋಗಿತ್ತು ಬೇಸಿಗೆಯಲ್ಲಿ, ಎಷ್ಟು ಚೆನ್ನಾಗಿ ಚಿಗುರು ಬಂತು ನೋಡಿ. ಈಗ ಸಖತ್ತಾಗಿ ಬಂದಿದೆ ಚಿಗುರು ನೋಡಿ. ಇಲ್ಲೆಲ್ಲ ಒಣಗ್ಯಾವ. ಇವನ್ನೆಲ್ಲ ಈಗ ಕಟ್ ಮಾಡಿ ಬಿಸಾಕಿ ಹೂವು ಹಾಕವಿನೆಲ್ಲ. ಮಳೆ ಬರತೈತಲ್ಲ, ಚಿಗುರು ಬರ್ತಾವೆ ಫ್ರೆಂಡ್ಸ. ಈ ಸರಿ ಗೊಬ್ಬರ ಹಾಕ್ಬೇಕಂತ ಅಂದ್ಕೊಂಡೀನಿ ಸ್ವಲ್ಪ ಗಿಡಗಳಿಗೆಲ್ಲ. ಇಷ್ಟು ದಿನ ಬರೀ ಗೊಬ್ಬರ ಹಾಕಿಲ್ಲ, ನ್ಯಾಚುರಲಾಗಿ ಬಂದಿರೋಂಥ ಗಿಡಗಳು ಇವೆಲ್ಲ. ಏನಾದರೂ ಸ್ವಲ್ಪ ಹಾಕಿಬಿಡ್ತಿದ್ದೆ ತೆಂಗಿನ ಗಿಡಕ್ಕೆ ಅದು ಹಾಕೋದಿದ್ರೆ. ಈಗ ಚೆನ್ನಾಗಿ ಬರತ್ತಲ್ಲ, ಹೂವು ಕೊಡತ್ತವ ನೋಡಿ. ಇದಂತೂ ಫುಲ್ ಹೂ ಆಕತಿ ಅದು ನೋಡ್ರಲ್ಲ, ಎಷ್ಟೊಂದು ಆಗೈತಿ ಈಗಲೇ. ಹಂಗೆ ಕಟ್ ಮಾಡಿ ಮಾಡಿ ತೆಗೆದ ಬಿಡ್ತೀನಿ, ಫುಲ್ ಆಗಿಬಿಡ್ತೈತಿ ಅದು ಹೂ ಗುಲಾಬಿ ಚೆನ್ನಾಗಿ. ಮೊನ್ನೆ ಒಬ್ರು ಯಾರೋ ಮೆಸೇಜ್ ಮಾಡ್ಯಾರೋ ಫ್ರೆಂಡ್ಸ, ನಿಮ್ಮ ಗಾರ್ಡನ್ ಎಲ್ಲ ತೋರಿಸಿ ಅಂತ ಹೇಳಿ. ನಮ್ಮ ಗಾರ್ಡನ್ ತೋರಿಸ್ಲಿಕ್ಕೆ ಇನ್ನು ಇನ್ನು ಮುಂದೆ ಕಷ್ಟ, ನಾವು ಹೊರಗಡೆ ಬರಲಿಕ್ಕೂ ಆಗಲ್ಲ. ಇನ್ನು ಗಾರ್ಡನ್ ಕಡೆ ಹೂನ ಕೊಯ್ಯಕ್ಕೆ ಬರೋಂಗಿಲ್ಲ ಮಳೆಯಾಗ, ಅಷ್ಟು ಕಷ್ಟ ಆಕೈತಿ ಮಳೆಯಾಗ. ಅದಕ್ಕಾಗಿ ನೋಡಿರಿ ಬರೀ ಹೂವು ಮೇಲ್ಗಡೆ ಎಲ್ಲ ಗಿಡ ಹೋಗೈತಿ. ಸ್ವಲ್ಪ ಗಿಡ ಕೆಳಗೆ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್ ಇದನ್ನ. ಫುಲ್ಲು ಮೇಲೆ ಆಗಿಬಿಟ್ಟೈತಿ, ನನಗೆ ನೆಲ್ಕೋದಿಲ್ಲ, ಅಷ್ಟು ಹೈಟ್ ಹೋಗಿಬಿಟ್ಟೈತಿ ನೋಡಿ. ಶ್ರೇಯನ್ ಕಾಲೇಜ ರಜೆ ಅಂತೇಳಿ ನಾಳೆಗೆ ಮೆಸೇಜ್ ಹಾಕ್ಯಾರ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಖುಷಿಯಾಗ್ಯಾಳ ಶ್ರೇಯ. ಯಾವಾಗ ಕಾಲೇಜು ಸ್ಟಾರ್ಟ್ ಆಗಿತ್ತು ರಜೆನೇ ಕೊಟ್ಟಿರಲಿಲ್ಲ ಅವಳಿಗೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿಯಾಗ್ಯಾಳ ನೋಡಿ. ನಮ್ಮದು ಇಲ್ಲೊಂದು ಬಾಳೆಗೊನೆ ಬಿಟ್ಟಿದೆ ಒಟ್ಟಿಗೆ, ಮತ್ತೆ ಮೂರು ಬಾಳೆಗೊನೆ ಬಿಟ್ಟು ಇಲ್ಲೊಂದು ಬಾಳೆ ಗಿಡ ಕಡಿ ಕಡಿ ಅನ್ನತ್ತೀನಿ, ನಮ್ಮ ಯಜಮಾನ್ರು ಕಡಿತಾ ಇಲ್ಲ, ತುಂಬ ಹೈಟ್ ಹೋಗಿದೆ ಅದು. ನಮಗೂ ಸಹ ಕಡಿಲಿಕ್ಕೆ ತುಂಬ ಕಷ್ಟ ಫ್ರೆಂಡ್ಸ. ಇಲ್ಲಿ ಬಂದು ನೋಡಿ, ಇಲ್ಲಿ ಇದು ಗಿಡ, ಇದು ಗಿಡ ಹೈಟ್ ಅಲ್ಲಿದೆ ಗಿಡ, ಗೊನೆ ಕಾಣ್ತಿದೆ ನೋಡಿ, ಗೊನೆ ಬಂದಿದೆ. ಅದಕ್ಕೆ ಕಡಿಸ್ಬೇಕು ಫ್ರೆಂಡ್ಸ್ ಒಂದು. ಯಾವಾಗ ಕಡಿಸೋದು ಗೊತ್ತಿಲ್ಲ, ಇವ್ರು ನಮ್ಮ ಮನೆಯವ್ರು ಇರೋದಿಲ್ಲ, ಏನು ಮಾಡೋದು ಹೇಳಿ.
ಇಷ್ಟೊತ್ತನ ಮಳೆ ಆಯಿತು ಫ್ರೆಂಡ್ಸ. ಈಗ ರಾತ್ರಿಗೆ ಸ್ವಲ್ಪ ಅನ್ನ ಮಾಡೀನಿ ಈಗ ಮಧ್ಯಾಹ್ನ. ಇನ್ನು ರಾತ್ರಿಗೆ ಏನಾದರೂ ಸಾಂಬಾರು ಅದು ಮಾಡಬೇಕು ಸ್ವಲ್ಪ. ನೋಡಿ ಹೂ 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 ಎಷ್ಟು ಚೆನ್ನಾಗಿ ಅಲ್ಲ, ಖುಷಿಯಾಗುತ್ತೆ ಫ್ರೆಂಡ್ಸ. ಮೊನ್ನೆ ನಾನು ಪುದೀನ ನಟ್ಟಿದ್ನೆಲ್ಲ ಪಾಟಲ್ಲಿ, ನೋಡಿ ಇಲ್ಲಿ ಪುದೀನ ಚಿಗುರು ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ, ಎಳೆಯದು ಬಂದಿದೆ ನೋಡಿ. ಇದು ನೋಡಿ ಪುದೀನ ಸಖತ್ತಾಗಿ ಬಂದಿದೆಯಲ್ಲ, ಇದು ಪುದೀನ ಚೆನ್ನಾಗಿ ಬಂದಿದೆ. ಇದು ಪುದೀನ ಎಲ್ಲ ಗಿಡಗಳು ಮಳೆಗೆ ತುಂಬ ಚೆನ್ನಾಗಿ ಬಂದವೆ. ಇಲ್ಲಿ ದಾಳಂಬ್ರಿಕಾಯಿ ಆಗ್ತಾಯಿದೆ, ಆದರೆ ನವಿಲು ಕೇಳ್ತಾ ಇಲ್ಲ. ನಾನು ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ ಫ್ರೆಂಡ್ಸ. ಯಾರಿಗಾದರೂ ಸಲಹೆ ಇದ್ದರೆ ಕೊಡ್ರಿ. ನೋಡಿ ಇಲ್ಲಿ ಆದರೂ ಬಿಡ್ತಾ ಇಲ್ಲ ದಾಳಂಬ್ರಿಕಾಯಿ. ಇಲ್ಲಿ ಮುಂದ್ಗಡೆ ಒಂದೆರಡು ಆಗ್ಯಾವ ಹೂವು, ಇಲ್ಲಿ ಆಗ್ಯಾವ, ಇಲ್ಲಿ ಮೇಲ್ಗಡೆ ಇದಂತೂ ಎಷ್ಟಾಗೈತೆ ನೋಡ್ರಿ ಕಾಯಿ, ಸಣ್ಣ ಸಣ್ಣದು. ಆದರೂ ನವಿಲು ಬಿಡ್ತಾಯಿಲ್ಲ. ಈಗ ದೊಡ್ಡ ದೊಡ್ಡ ಮೂರ್ನಾಲ್ಕು ಆಗಿದ್ದು ನಿನ್ನೆ ಮೊನ್ನೆ ಬಂದೆಲ್ಲ ಇದು ಮಾಡಿದ್ದು ನೋಡಿ. ಇಲ್ಲೆಲ್ಲ ಅದ ನೋಡಿ, ಕೇಳ್ತಾನೆ ಇಲ್ಲ ಅವು ನವಿಲು. ಪುರ್ರ ಅಂತ ಹಾರಿ ಬಂದು ಕೂತು ಬಿಡ್ತಾವೆ ಫ್ರೆಂಡ್ಸ್. ಏನು ಮಾಡೋದು? ಇಲ್ಲಿ ನೋಡಿ ಈ ದಾಳಂಬ್ರಿಕಾಯಿ, ಇವು ಕ್ಯೂಟಾಗಿ ಏನು ಚಿಕ್ಕದದ ಇವು. ಇದು ಒಂದಕ್ಕೆ ಆಗಿದೆ ಇದೇ ವರ್ಷ ಫಸ್ಟ್ ಇದು. ಇದು ಫಸ್ಟ್ ಕಾಯಿ ಈಗ ಅಂದರೆ ಒಟ್ಟಿಗೆ ಏಟಾಗಿದೆ, ಐದು ಆರು ಆರು ಏಳಾಗಿದೆ ಈ ಚಿಕ್ಕ ಗೊ ಇದರಲ್ಲಿ. ಇದರಲ್ಲಿ ಅಂತೂ ಫುಲ್ ಆಗಿದೆ ಇದು ಕಾಯಿ ಈಗ. ಅದ್ರ ನೋಡಬೇಕು ಎಷ್ಟು ಬದುಕ್ತಾವ, ಎಷ್ಟು ನವಿಲು ಬಾಯಿಗೆ ಹೊಕ್ಕವ ಗೊತ್ತಿಲ್ಲ ಫ್ರೆಂಡ್ಸ. ಈಗ ಒಳಗೆ ಹೋಗ್ತೀನಿ, ಸ್ವಲ್ಪ ಪಾತ್ರೆ ಉಂಟು. ನಮ್ಮದು ಹಾಲಲ್ಲಿರುವಂಥದ್ದು ಫ್ಯಾನ್ ಒಂದು ಸಿಡ್ಲು ಬಡ್ದುಬಿಟ್ಟಿದೆ, ಅದೇ ಬೇಜಾರು. ಸಿಡ್ಲು ಬಡ್ದುಬಿಟ್ಟಿದೆ ಫ್ರೆಂಡ್ಸ. ನಿನ್ನೆ ಎಲ್ಲ ಮೊನ್ನೆನೇ ಬಡ್ದುಬಿಟ್ಟಿದೆ ಅಂತೆ ಸಿಡ್ಲು, ನಮ್ಗೆ ಗೊತ್ತೇ ಆಗಿಲ್ಲ. ಅದು ಒಳಗಡೆಯಿಂದ ಕರೆಂಟ್ ಬರ್ತಾಯಿತ್ತು. ಇವತ್ತು ಬಿಚ್ಕೊಂಡು ಹೋಗಿಬಿಟ್ರೆಲ್ಲ ಬಂದು. ಇನ್ನು ಅವರು ರಿಪೇರಿ ಮಾಡಿ ತಂದು ಹಾಕಿದ ಮೇಲೆ, ಇಲ್ಲಾಂದ್ರೆ ಈ ಥರ ಸೆಕೆದಲ್ಲಿ ಕೂತ್ಕೊಳ್ಳೋದು ನಾವು. ಇನ್ನು ಬೆಡ್ರೂಮಲ್ಲಿ ಎಷ್ಟೇ ಇದೆ ಅಲ್ಲೇ ಹೋಗ್ಬೇಕು, ಸೆಕೆ ಹಾಕೈತ್ರೆ ಏನು ಮಾಡೋದು ನೋಡಿ. ಇನ್ನೊಂದು ಗೊತ್ತಾ ಫ್ರೆಂಡ್ಸ, ಇಲ್ಲೇ ನೋಡಿ ಕತ್ಲೆ ಆಯಿತು, ಕತ್ಲೆ ಕತ್ಲೆ ತೋರಿಸ್ತೀನಿ. ಹಾಂ, ಒಂದು ನಿಮಿಷ ಕಟ್ ಮಾಡಿ. ನಮ್ಮ ಮನೆಯವ್ರು ಹಲಸಿನ ಹಣ್ಣು ತಂದಿದ್ದಾರೆ. ಎಲೆ ನೋಡಿ ಎಷ್ಟು ದೊಡ್ಡದು ಹತ್ತಿದೆ ನೋಡಿ, ಎಷ್ಟು ದೊಡ್ಡದಿದೆ ಹಲಸಿನ ಹಣ್ಣು. ತುಂಬ ದೂರಿಂದ ತಂದಾರೆ, ತೀರ್ಥಹಳ್ಳಿದಿಂದ ತಂದಾರೆ. ಹಣ್ಣಾಗಿದೆ, ನಾಳೆಗೇರೆ ನಾಡ್ದಲ್ಲಿ ಕಟ್ ಮಾಡಬೇಕು ಫ್ರೆಂಡ್ಸ್. ತುಂಬ ಹಣ್ಣಾಗಿದೆ ಚೆನ್ನಾಗಿ. ಧನುಷ ಏನು ಮಾಡತ್ತಿಪ್ಪ? ಲೈಟ್ ಹಾಕೋಬೇಕಲ್ಲ, ಕತ್ಲಾಗೈತೆ.
ನೀನು ವಿಡಿಯೋ ಮಾಡ್ತಿದ್ಯೇನೋ ಅನ್ಕೊಂಡೆ.
ಹೌದಾ, ವಿಡಿಯೋ ಮಾಡತ್ತೀನಿ ನೋಡಿ, ಕಾಣಿಸ್ತಾ ಉಂಟಾ
ಹ್ಞೂ.
ನೋಡಿ ಫ್ರೆಂಡ್ಸ್. ಇವರು ಸ್ನೇಕ್ ಕೀರ್ತಿ ಅವ್ರದ್ದು ವಿಡಿಯೋ ನೋಡ್ತಾನೆ ಫ್ರೆಂಡ್ಸ್, ಫುಲ್ ಹಾವಿಂದ ನೋಡ್ತಾನೆ. ಮೈಸೂರಲ್ಲಿ ಸ್ನೇಕ್ ಕೀರ್ತಿ ಅಂತಿದ್ದಾರಲ್ಲ, ಅವ್ರದ್ದೇ ನೋಡ್ತಾನೆ ನೋಡಿ. ಇಷ್ಟು ಇದು ಇದೆ ನನ್ನ ಮಗ. ಬರೀ ಹಾವು ನೋಡಬೇಡ್ಲೆ, ಮೊದಲೇ ಹಾವು ನಮ್ಮ ಮನೆ ಹತ್ರ ಜಾಸ್ತಿ ಬರ್ತಾವೆ.
ಫ್ರೆಂಡ್ಸ, ಈಗ ಇಲ್ಲಿ ನೋಡಿ, ಸ್ವಲ್ಪ ಕೇಸರಿ ಭಾತ್ ಮಾಡಿದ್ನಲ್ಲ, ಮ್ಯಾಂಗೋ ಕೇಸರಿ ಭಾತ್ ಮುಂಜಾನೆ, ಅದು ಇದೆ. ಮತ್ತು ಇಲ್ಲಿ ಸ್ವಲ್ಪ ಅನ್ನ ಕೂಡ ಇದೆ, ಅನ್ನ ಇದೆ. ಈಗ ಏನೂ ಮಾಡಲ್ಲ, ರಾತ್ರಿಗೆ ಪದಾರ್ಥ ಮಾಡ್ತೀನಿ ಏನಾದರೂ ಸ್ವಲ್ಪ. ಒಂದಿಷ್ಟು ಪಾತ್ರೆಗಳದಾವೆ, ಪಾತ್ರೆ ತೊಳ್ಕೊಂಡ್ಬಿಡ್ತೀನಿ ಮೊದಲಿಗೆ ಬೇಗ ಬೇಗ. ಪಾತ್ರೆ ತೊಳ್ಕೊಂಡ್ಮೇಲೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ. ಈಗ ಊಟ ಆಯ್ತು ನಮ್ಮದು, ನಿಮ್ಮದು ಊಟ ಆಯ್ತು ಅಂತ ಅನ್ಕೋತೀನಿ. ಟೈಮ್ ಆಲ್ರೆಡಿ ಹತ್ತು ಗಂಟೆ ಆಗಿದೆ, ಕಾಣಿಸೋದಿಲ್ಲ ಕ್ಲಿಯರಾಗಿ. ಊಟ ಆಯ್ತು ಈಗ ನಮ್ಮದು ಕೂಡ, ನಿಮ್ಮದು ಊಟ ಆಯ್ತು ಅಂತ ಅನ್ಕೋತಾ ಇದ್ದೀನಿ. ರಾತ್ರಿ ಊಟಕ್ಕೆ ಸ್ವಲ್ಪ ಹಣ್ಣಿತ್ತು, ಸಾಂಬಾರು ಮಾಡ್ಬೇಕಂದೆ ಮಾಡಲಿಲ್ಲ. ಅದೇ ಅನ್ನನೇ ಸ್ವಲ್ಪ ಒಗ್ಗರಣೆ ಹಾಕಿ, ಅಂದರೆ ಪುಲಾವ್ ಅನ್ನ ಥರ ಮಾಡಿದ್ವಿ. ಮತ್ತು ಕೇಸರಿ ಭಾತ್ ಇತ್ತಲ್ಲ, ಮ್ಯಾ ಮಾವಿನ ಹಣ್ಣಿನ ಕೇಸರಿ ಭಾತು, ಅದನ್ನು ಊಟ ಮಾಡಿದ್ವಿ ನೋಡಿ. ನಾನು ಹೊರಗಡೆ ಇದ್ದೀನಿ, ಕಾಣ್ತಿರ್ಬೋದು ಮಳೆ ಬರ್ತಾಯಿದೆ, ಮಳೆ ಕೂಡ ಬರ್ತಾಯಿದೆ ಈಗ. ಅದಕ್ಕೆ ಸ್ವಲ್ಪ ಹೊರಗಡೆ ಬಂದಿದ್ದೆ. ಒಳಗಡೆ ಮಕ್ಕಳು ಅದು ಫೋನಿಂದು ಕನೆಕ್ಟ್ ಮಾಡ್ಕೊಂಡು ಟಿ ವಿಗೆ ಇದು ನೋಡ್ತಾಯಿದ್ದೆ, ರಾಮಾಚಾರಿ ಫಿಲ್ಮ್ ನೋಡ್ತಾಯಿದ್ದಾರೆ. ಶ್ರೇಯಾಂದು ನಾಳೆಗೆ ಕಾಲೇಜ್ ರಜೆ ಇದೆ, ಮನೆಯಲ್ಲಿರ್ತಾಳಂತೆ. ಸ್ವಲ್ಪ ಸಾಕಾಗಿದೆ ಅಮ್ಮ, ಸ್ವಲ್ಪ ಟಿ ವಿ ನೋಡ್ತೀನಿ ಅಂತೇಳಿ ಫಿಲ್ಮ್ ನೋಡ್ತಾಯಿದ್ದಾರೆ ರಾಮಾಚಾರಿ. ನನಗೆ ಸಿನಿಮಾ ಅಂದರೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ, ನಾನು ನೋಡೋದಿಲ್ಲ, ಸೀರಿಯಲ್ಲು ನೋಡೋದಿಲ್ಲ, ಅಷ್ಟೊಂದು ಕಮ್ಮಿ. ಏನಾದರೂ ಕಾಮಿಡಿ ಇದ್ದರೆ ಮಾತ್ರ ನೋಡ್ತೀನಿ, ಇಲ್ಲಾಂದ್ರೆ ನೋಡೋದಿಲ್ಲ. ಹಾಗಾಗಿ ಫ್ರೆಂಡ್ಸ್, ಇಲ್ಲಿ ಹೊರಗಡೆ ಕೂತಿದ್ದೆ ನಾನು, ಒಬ್ಬಳೇ ಬಂದಿಲ್ಲಿ ಮೆಟ್ಟಿಲ ಮೇಲೆ ಕೂತಿದ್ದೆ. ಹಾಗಾಗಿ ಈಗ ನಿಮಗೆ ಗುಡ್ ನೈಟ್ ಹೇಳ್ಬೇಕಂತೇಳಿ ಮತ್ತೆ ಬಂದೆ ನೋಡಿ ಹತ್ತು ಗಂಟೆಗೆ ನಿಮ್ಮ ಮುಂದೆ. ಫ್ರೆಂಡ್ಸ್, ನಮ್ಮ ವಿಡಿಯೋ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅದರೊಟ್ಟಿಗೆ ಮಹಾಂಕಾಳಿ ಕೈ ರುಚಿನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಅದರಲ್ಲಿ ಮೆಸೇಜ್ ಮಾಡಿ, ನಿಮಗೇನಾದರೂ ಒಳ್ಳೊಳ್ಳೆ ರೆಸಿಪಿ ಬೇಕಂದರೆ ನಾನು ಮಾಡಿ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ಈಗ ಎಲ್ಲರದು ಊಟ ಆಯ್ತು ಅಂತ ಅನ್ಕೋತೀನಿ, ನಮ್ಮದು ಊಟ ಆಗಿದೆ. ಎಲ್ಲರಿಗೂ ಗುಡ್ ನೈಟ್, ಶುಭರಾತ್ರಿ.